ಋಷಿಭ್ಯೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನ ಪ್ರತ್ಯಗರ್ತೋ ಬ್ರಹ್ಮೈವಾಹಮಸ್ಮಿ ಸೋಹಂ ಬ್ರಹ್ಮೈವಾಹಮಸ್ಮಿ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ಶಿವರಾಮ ಅವಧೂತರ ಚರಣಾರವಿಂದಗಳಿಗೂ, ಸದ್ಗುರು ಶಿವಶರಣಾನಂದ ಅವಧೂತರ ಚರಣಾರವಿಂದಗಳಿಗೂ, ಸದ್ಗುರು ಕಟ್ಟೆ ಬಸವಾನಂದ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೂ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದ ಮಹಾತ್ಮರಿಗೆ ವಂದಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾಗಿ ಸದ್ಗುರುಗಳ ದರ್ಶನ ಆಶೀರ್ವಾದದಿಂದ ಶ್ರೇಷ್ಠವಾದ ಸುಖವನ್ನು ಪಡೆದುಕೊಂಡು ಧನ್ಯರಾಗಬೇಕು ಎಂಬ ಅಪೇಕ್ಷೆಯಿಂದ ಬಂದಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ, ಇವತ್ತಿನ ಈ ಯಾವ ಸುವರ್ಣ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಮಹಾತ್ಮರು ಶ್ರೀಮದ್ ಶಂಕರ ಭಗವತ್ಪಾದಾಚಾರ್ಯರ ಒಂದು ಶ್ಲೋಕವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ಕ್ಷಣಮಪಿ ಸಜ್ಜನ ಸಂಗತಿ ರೇಖ ಭವತಿ ಭವಾರ್ಣವ ತರಣಿ ನೌಕಾ. ಈ ಶ್ಲೋಕದ ಮೇಲೆ ಎಲ್ಲರೂ ಮಾತನ್ನ ಹೇಳ, ಸಮಯನೂ ಭಾಳ ಆಗಿದೆ, ಇನ್ನೂ ತುಲಾವಾರಗಳದಾವ, ಆದರೂ ಒಂದೆರಡು ಮಾತುಗಳು ಹೇಳ್ತೀನಿ. ನಾವೆಲ್ಲರೂ ಕೂಡ ಭವಸಾಗರವನ್ನು ದಾಟಿ ಶಾಶ್ವತವಾದ ಸುಖವನ್ನು ಪಡೆದುಕೊಂಡ ಧನ್ಯರಾಗಬೇಕು ಎಂಬ ಅಪೇಕ್ಷೆಯುಳ್ಳವರಾದರೆ ಸಜ್ಜನರು, ಸದ್ಗುರುಗಳು, ಮಹಾತ್ಮರ ಸಂಘದಲ್ಲಿ ನಾವು ಬೆರಿಬೇಕಂತ, ಅಂದರೆ ಅವರ ದರ್ಶನ ಆಶೀರ್ವಾದಗಳನ್ನು ನಾವು ಪಡ್ಕೊಳ್ಬೇಕಂತ. ಬಹಳ ಹೊತ್ತಂತಲ್ಲ, ಕ್ಷಣಮಪಿ ಅಂತಂದ್ರೆ ಅವರು ನಮಗೆ ಸಮಯನೇ ಇಲ್ರಿ, ಸಮಯನೇ ಇಲ್ಲ, ಉದ್ಯೋಗಗಳದಾವ, ಅನೇಕ ವಿಧವಂತ ಕಾರ್ಯಕ್ರಮಗಳಿದಾವ, ನಮಗೆ ಯಾವಾಗಲೂ ಮಹಾತ್ಮರ ಸನ್ನಿಧಾನಕ್ಕೆ ಬರ್ಲಿಕ್ಕೆ ಅವಕಾಶನೇ ಇಲ್ಲ ಅಂದರೂ ಕೂಡ ನೀವು ಬಹಳ ವರ್ಷ ಗಂಟ್ಲೆ ಅಲ್ಲಪ್ಪ, ಒಂದು ಕ್ಷಣ ಮಹಾತ್ಮರ ಸಮ್ಮುಖದಲ್ಲಿ ಕುಂತ್ಕೊಂಡ ಮಹಾತ್ಮರು ಹೇಳಿರ್ತಕ್ಕಂಥ ಉಪದೇಶವನ್ನು ಕೇಳಿ ನಿಮ್ಮ ಹೃದಯದಲ್ಲಿ ಆ ವಾಕ್ಯಗಳನ್ನು ಇಟ್ಟುಕೊಂಡದ್ದಾದರೆ ನಿಮ್ಮ ಸಕಲ ಪಾಪಗಳೆಲ್ಲ ನಾಶ ಆಗ್ತಾವ. ಸಕಲ ಪಾಪಗಳೆಲ್ಲ ನಾಶ ಆಗ್ತಾವ, ನೀವು ಪವಿತ್ರರಾಗ್ತೀರಿ, ಭಗವತ್ ಸಾಕ್ಷಾತ್ಕಾರ ಮಾಡಿಕೊಂಡ ಮುಕ್ತರಾಗ್ತೀರಿ. ಹಾಗೆ ಸಜ್ಜನರ ಸಂಘ, ಸತ್ಪುರುಷರ ಸಂಘ ಸಿಗುವುದೇ ದುರ್ಲಭ. ಸಿಕ್ಕ ಸಮಯದಲ್ಲಿ ಕಳ್ಕೊಳ್ಬಾರ್ದಂತಾರ. ಸಮಯ ಸಿಗುವುದು ದುರ್ಲಭ, ಮಹಾತ್ಮರು ದೊರೆಯುವುದೇ ದುರ್ಲಭ. ಆ ಮಹಾತ್ಮರು ನಮಗೆ ದೊರೆತಾಗ ನಾವು ಆ ಮಹಾತ್ಮರ ಸನ್ನಿಧಾನಕ್ಕೆ ಹೋಗಿ ಅವರ ದರ್ಶನ ಆಶೀರ್ವಾದವನ್ನು ನಾವು ಕೇಳಿದ್ದಾದರೆ ಬಹಳ ಫಲ ಇದೆ ಅಂತ ಹೇಳ್ತಾರೆ. ಒಬ್ಬ ಸುಭಾಷಿತಗಾರ ಹೇಳ್ತಾನೆ, ಗಂಗೇವಾಘ ವಿನಾಶಿನಿ ಜನಮನ ಸಂತೋಷ ಕೃಚ್ಚಂದ್ರಿಕಾ ತೀಕ್ಷ್ಣಾಂಶೂರಪಿ ಸತ್ಪ್ರಭೈವ ಜಗದಜ್ಞಾನಂದಕಾರಾಪಹ ಛಾಯೈವಾಖಿಲ ತಾಪನಾಶನಕರಿ ಸ್ವರ್ಧೇನ್ವತ್ಕಾಮದ ಪುಣ್ಯೈರೇವ ಹಿ ಲಭ್ಯತೆ ಸುಕೃತಿಭಿಃ ಸತ್ಸಂಗತಿ ದುರ್ಲಭ ಅಂತ ಹೇಳಿದ್ರು ಅವರು. ಸತ್ಸಂಗತಿ ದುರ್ಲಭ ಅಂತ, ಇಂಥ ಸಂಘ ಸಿಗುವುದು ನಮಗೆ ಬಹಳ ದುರ್ಲಭ ಅಂತ, ಬಹಳ ದುರ್ಲಭ. ಈಗ ಐವತ್ತು ವರ್ಷದಿಂದ ಕೇಳಿ ಕೇಳಿ ನೀವು ಸತ್ಸಂಗ ಮಾಡಿ ಇವಾಗ ಒಂದು ಉತ್ತಮವಾದಂಥ ಸ್ವರ್ಗ ಸಮಾನವಾದಂಥ ಒಂದು ಸತ್ಸಂಗವನ್ನು ಪಡ್ಲಿಕ್ಕತ್ತಿರಲ್ಲ, ಇದು ಬಹಳ ಪುಣ್ಯ ಅಂತಾರೋ, ಬಹಳ ಪುಣ್ಯ ಅಂತಾರೋ. ಹೇಗೆ ಗಂಗಾ ಸ್ನಾನ ಮಾಡಿದ್ರೆ ಸಕಲ ಪಾಪ ಎಲ್ಲ ಹೋಗ್ತಾವೆ ಅಂತ ನಮಗೆ ಇದೆ. ನಾವು ಪವಿತ್ರವಾದ ಭಾವದಿಂದ ಹೋಗಿ ಗಂಗೆಯಲ್ಲಿ ಸ್ನಾನ ಮಾಡಿದ್ರೆ ನಮ್ಮ ಪಾಪ ಎಲ್ಲ ತೊಳೆದು ಹೋಗ್ತದ ಅಂತ ಹೇಳ್ತೇವೆ. ಆ ಗಂಗಾ ಸ್ನಾನಕ್ಕಿಂತಲೂ ಮಹಾತ್ಮರ ದರ್ಶನ ಬಹಳ ಶ್ರೇಷ್ಠ ಅಂತ. ಗಂಗಾ ಸ್ನಾನಕ್ಕಿಂತಲೂ ಮಹಾತ್ಮರ ದರ್ಶನ ಬಹಳ ಶ್ರೇಷ್ಠ. ಗಂಗೆಯನ್ನ ಭೂಲೋಕಕ್ಕೆ ತರುವಾಗ ಗಂಗಾ ಹೇಳಿದ್ಲಂತ ಪರಮಾತ್ಮನಿಗೆ, ನಾ ಹೋಗಕ್ಕೆ ಅಲ್ಲಿ ಭೂಲೋಕಕ್ಕೆ ಅನ್ಲಂತೆ. ಗಂಗಾ ಮಾತೆ ನಾ ಭೂಲೋಕಕ್ಕೆ ಹೋಗಕ್ಕೆ ಅಲ್ಲಿ ಅಂದ್ಲು. ಅವಾಗ ಪರಮಾತ್ಮ ಹೇಳ್ದ, ಹೋಗು ಹೋಗು ಅಂದ. ಇಲ್ಲ, ಅಲ್ಲಿ ಎಷ್ಟೋ ಜನ ಲಕ್ಷಾಂತರ ಕೋಟ್ಯಾಂತರ ಪಾಪಿಗಳು ಬಂದು ನನ್ನಲ್ಲಿ ಸ್ನಾನ ಮಾಡಿ ನನಗೆ ಪಾಪ ಕೊಟ್ಟು ಹೋಗ್ತಾರೆ, ಅವ್ರ ಪಾಪ ಇಲ್ಲ ಹೊತ್ಕೊಳ್ಳಿ, ನಾ ಒಲೆ ಒಲ್ಲೆ ಅಂದಕ್ಕೆ. ಒಲ್ಲೆ ಒಲ್ಲೆ ಆ ಪಾಪನ ತಗೊಳಕ್ ಒಲ್ಲೆ ಅಂದಕ್ಕೆ. ಆ ಪಾಪ ಹೆಂಗೆ ಕಳ್ಕೊಳ್ಬೇಕು ನಾನು? ಅವ್ರ ಪಾಪ ನಾ ತಗೊಂಡು ನನ್ನ ಪಾಪ ಕಳೆಯವ್ರು ಯಾರು? ನಾ ಪಾಪಿ ಹಾಕೊಂಡಿರ್ತೇನೆ, ನನ್ನ ಪಾಪ ತೊಳ್ಯಾಕ ಯಾರೆಲ್ಲ ನಾ ಒಲ್ಲೆ ಅಂದ್ಲು. ಅವಾಗ ಪರಮಾತ್ಮ ಹೇಳ್ದ, ಏನು ಚಿಂತೆ ಮಾಡಬೇಡ ನಾವು, ಏನ್ ಚಿಂತೆ ಮಾಡಬೇಡ, ನಿನ್ನ ಪಾಪ ಎಲ್ಲವನ್ನು ತೊಳೆಯುವಂಥವ್ರು ಇದ್ದಾರೆ ಲೋಕದಾಗ. ನಿನ್ನ ಸಕಲ ಪಾಪಗಳನ್ನು ಎಷ್ಟೇ ಕೋಟಿ ಅಲ್ಲ, ಸ ಬೇಕಾದಷ್ಟು ಕೋಟಿ ಜನ ಬಂದು ನಿನ್ನಲ್ಲಿ ಪಾಪ ಬಿಟ್ಟು ಹೋಗ್ಲಿ, ನೀ ಅವ್ರ ಪಾಪ ಎಲ್ಲ ತಗೋ, ನಿನ್ನಲ್ಲಿರುವಂಥ ಪಾಪ ಒಂದು ಕ್ಷಣದಲ್ಲಿ ಕಳೆಯುವಂಥವ್ರಿದ್ದಾರೆ ಲೋಕದಾಗ ಅಂತ ಹೇಳಿದ ಪರಮಾತ್ಮ. ಅದ್ಯಾರು ಅನ್ಲಕ್ಕಿ ಕೋಟ್ಯಾಂತರ ಜನ ಪಾಪ ಬಿಟ್ಟ ಪಾಪವನ್ನ ಕ್ಷಣದಲ್ಲಿ ತೊಳಿತಾರಂತಿಲ್ಲ, ಅವ್ರ್ಯಾರು ಅಂದ್ರೆ ಒಬ್ಬ ಬ್ರಹ್ಮಜ್ಞಾನಿ, ಒಬ್ಬ ಮಹಾತ್ಮ, ಒಬ್ಬ ಸಂತ, ಒಬ್ಬ ಶಿವಯೋಗಿ ನಿನ್ನಲ್ಲಿ ಪಾದ ಇಟ್ಟಾದ್ರೆ ನಿನ್ನ ಪಾಪ ಎಲ್ಲ ಅವನು ತಗೊಂಡ್ಬಿಡ್ತಾನ. ಬರೇ ಪಾದ ಇಟ್ಟು ನಿನ್ನೊಳಗೆ ಮಹಾತ್ಮ ಪಾದವನ್ನು ಇಟ್ಟರೆ ಸಾಕು. ಅದಕ್ಕೆ ಕುಂಜ ಇವು ಉಜ್ಜಯಿನಿ ಕುಂಭ, ತ್ರಿವೇಣಿ ಸಂಗಮ ಕುಂಭ ಯಾಕಕ್ಕವ ಅಂದ್ರೆ ಅನೇಕ ಪಾಪಿಗಳು ಪಾಪವನ್ನು ತೊಳ್ ತೊಳ್ಕೊಂಡಿರ್ತಾರಲ್ಲಿ ಸ್ನಾನ ಮಾಡಿ ಮಾಡಿ ಅವರ ಪಾಪ ತೊಳೆಯೋದಕ್ಕೋಸ್ಕರ ಕುಂಭಮೇಳ ಆಗ್ತಾವ. ಆ ಕುಂಭಮೇಳದಲ್ಲಿ ಎಷ್ಟೋ ಸಂತರು, ಶಿವಯೋಗಿಗಳು, ಸಿದ್ಧರು, ತಪಸ್ವಿಗಳು ಎಲ್ಲರೂ ಬಂದ ಆ ಗಂಗಾದಲ್ಲಿ ಸ್ನಾನ ಮಾಡ್ರಂದ್ರೆ ಅವ್ರ ಪಾಪ ಎಲ್ಲ ಹೋಗ್ಬಿಡ್ತದೆ. ಹಾಗೆ ಒಬ್ಬ ಮಹಾತ್ಮರ ದರ್ಶನ, ಅವರ ಸೇವಾ, ಅವರ ಉಪದೇಶ ಕೇಳಿದ್ರೆ ನಮ್ಮ ಪಾಪ ಎಲ್ಲ ಹೋಗ್ಬಿಡ್ತಾವ, ನಮ್ಮ ಕಷ್ಟಗೆಲ್ಲ ಹೋಗ್ಬಿಡ್ತಾವ, ನಮ್ಮ ತಾಪ ಎಲ್ಲ ಹೋಗ್ಬಿಡ್ತಾವ. ಅಂದ್ರೆ ಗಂಗೆ ವಾ ಘವಿನಾಶಿನಿ ಅಘಾಂದ್ರ ಪಾಪ, ಪಾಪ ಎಲ್ಲವೂ ತೊಳೆದು ಹೋಗ್ತದ. ಯಾವಾಗ ದುಃಖ ಯಾಕಾಗ್ತದೆ ಅಂದ್ರೆ ಪಾಪದಿಂದ ದುಃಖ ಆಗೋದು ನಮಗ. ದುಃಖ ಯಾಕೆ ಬರ್ತದ, ದಾರಿದ್ರ್ಯತನ ಯಾಕೆ ಬರ್ತದ ಅಂದ್ರೆ ಪಾಪದ ಫಲ ಅದು. ಪಾಪದ ಫಲ ದುಃಖ, ದಾರಿದ್ರ್ಯ, ರೋಗ, ರುಜಿಗಳು. ಆ ಪಾಪದ ಫಲವಾದಂಥ ದುಃಖಗಳೆಲ್ಲ ಯಾವಾಗ ದೂರ ಆದವೋ ಸುಖ ಆಗ್ತದಲ್ಲ. ರೋಗ ಹೋಯ್ತಂದ್ರೆ ಆರಾಮಾಗ್ತವಲ್ಲ ನಾವು. ರೋಗ ಹೋಯ್ತಂದ್ರೆ ಆನಂದವಾಗಿದ್ದೇವೆ ಅಂತೀವಿ, ದಾರಿದ್ರ್ಯತನ ಹೋತಂದ್ರೆ ಸುಖವಾಗಿದ್ದೇವೆ ಅಂತೀವಿ, ಕಷ್ಟದಲ್ಲಿದ್ದಂಥದ್ದೆಲ್ಲ ಕಷ್ಟ ಹೋದಾಗ ಸುಖವಾಗಿದ್ದೇವೆ ಅಂತೀವಿ. ಹಾಗೆ ಒಬ್ಬ ಮಹಾತ್ಮನ ಸನ್ನಿಧಾನಕ್ಕೆ ನಾವು ಹೋದಾಗ ಮಹಾತ್ಮರ ಆಶೀರ್ವಾದ, ಕೃಪಾ ಅಂತಂದ್ರೆ ನಮ್ಮ ದಾರಿದ್ರ್ಯ, ನಮ್ಮ ದುಃಖ, ನಮ್ಮ ದೈನ್ಯ ಎಲ್ಲವೂ ಹೋಗಿ ಸುಖ ಆಗ್ತದಂತ. ಯಾವಾಗ ನಮ್ಮ ಪಾಪ ಎಲ್ಲ ಹೋಯ್ತೋ ಸದ್ಗುರು ಸನ್ನಿಧಾನ ಪ್ರಾಪ್ತಿಯಾಗ್ತದ. ಸದ್ಗುರುಗಳ ಉಪದೇಶ ದ್ವಾರ ನಮ್ಮ ಅಜ್ಞಾನ ಅನ್ನೋ ಕತ್ತಲು ಹೋಗ್ಬಿಡ್ತದೆ ಅಂತ. ಸೂರ್ಯ ಉದಯ ಆದಂದ್ರೆ ಕತ್ತಲೆ ಹೆಂಗೆ ಹೋಗ್ಬಿಡ್ತದಲ್ಲ, ಸೂರ್ಯೋದಯ ಆಯ್ತಂದ್ರೆ ಕತ್ತಲೆಲ್ಲ ಹೇಗೆ ನಿವೃತ್ತಿ ಆಗ್ತದೆಯೋ ಹಾಗೆ ನಮ್ಮ ಹೃದ್ಗತವಾದಂಥ ಅಜ್ಞಾನ ಕತ್ತಲೆ, ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಕತ್ತಲೆ ಅನ್ನುವುದು ಗುರುವಿನ ಕೃಪಾ, ಗುರುವಿನ ಆಶೀರ್ವಾದ, ಮಹಾತ್ಮರ ಆಶೀರ್ವಾದ, ಸಂತರ ಆಶೀರ್ವಾದ ಆತಂದ್ರೆ ನಮ್ಮ ಅಜ್ಞಾನ ಅನ್ನೋದೆಲ್ಲ ಹೋಗ್ತದೆ, ಶಾಶ್ವತ ಸುಖ ಸಿಗ್ತದೆ. ಕಾಮಧೇನುವಂತೆ ಆ ಕಲ್ಪವೃಕ್ಷದಂತೆ ಬೇಡಿದ ಫಲಗಳೆಲ್ಲವೂ ಪ್ರಾಪ್ತಿಯಾಗ್ತವೆ ಒಬ್ಬ ಸನ್ನಿಧಾನದಲ್ಲಿದ್ದಾಗ. ಆದ್ದರಿಂದ ಅಂತ ಮಹಾತ್ಮರ ದರ್ಶನ ಆಶೀರ್ವಾದದಿಂದ ಏನಾಗ್ತದೆ ಅಂದ್ರೆ ಕ್ಷಣಮಪಿ ಸಜ್ಜನ ಸಂಗತಿ ರೇಖ, ಒಂದು ನಿಮಿಷ, ಒಂದು ಕ್ಷಣ ಆ ಮಹಾತ್ಮರ ದರ್ಶನ ನಾವು ಮಾಡಿಕೊಂಡಿದ್ದಾದ್ರೆ ಭವತಿ ಭವಾರ್ಣವ ತರಣಿ ನೌಕಾ. ಭವಾರ್ಣ ಅಂದ್ರೆ ಜನನ ಮರಣ ರೂಪವಾದಂಥ ಸಂಸಾರ ದುಃಖ. ಸಂಸಾರ ದುಃಖ ಅನ್ನುವುದು ನಾಶ ಹೋಗ್ತದೆ, ನಾವು ಸುಖಿಗಳಾಗ್ತೀವಿ, ಆನಂದ ಸ್ವರೂಪರಾಗ್ತೀವಿ ಅಂತೇಳಿ ಶಂಕರ ಭಗವತ್ಪಾದಾಚಾರ್ಯ ಹೇಳ್ಯಾರ. ಆದಷ್ಟೇ ಎಲ್ಲರೂ ನಾವು ಕೂಡ ಶಿವರಾಮ ಅವಧೂತರ ಆಶೀರ್ವಾದದಿಂದ, ಶಿವಶರಣಾನಂದ ಆಶೀರ್ವಾದ, ಕಟೀಲು ಸ್ವಾಮಿ ಮಹಾತ್ಮರ ಆಶೀರ್ವಾದದಿಂದ ಸತತವಾಗಿ ಐವತ್ತು ವರ್ಷಗಳ ಪರ್ಯಂತರವಾಗಿ ಈ ಸತ್ಸಂಗ ನಡೆದುಕೊಂಡು ಬಂದದ. ಈ ಸತ್ಸಂಗದಲ್ಲಿ ನೀವೆಲ್ಲರೂ ಮಿಂದು ಮಡಿಯಾಗಿದ್ದೀರಿ, ಪವಿತ್ರರಾಗಿದ್ದೀರಿ. ನಿಮ್ಮೆಲ್ಲರಿಗೂ ಆ ಸದ್ಗುರುದೇವ ಸಕಲ ಭೋಗ, ಭಾಗ್ಯ, ಸಂಪತ್ತ, ಐಶ್ವರ್ಯ, ಅಧಿಕಾರ, ಆರೋಗ್ಯ ಎಲ್ಲವನ್ನು ಕೊಟ್ಟು ರಕ್ಷಣೆ ಮಾಡಲಿ ಅಂತ ಹೇಳಿ ನನ್ನ ನಾಲ್ಕು ಮುಗಿಸ್ತೇನೆ. ಓಂ ತತ್ಸತ್. ಓಂ ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ನೀವು ಸ್ವಲ್ಪ ನಾಳೆಯಿಂದ ಸಾಯಂಕಾಲ ಹೊತ್ತು ಜಲ್ದಿನ ಬರ್ರಿ, ಯಾಕಂದ್ರೆ ಪರಸ್ಪರ ಹೋಗೋರು ಇರ್ತಾರೆ. ಪಾಪ ಒಂದು ಕತ್ಲ ಅಂತಂದ್ರೆ ಒಂದ್ ಸ್ವಲ್ಪ ತೊಂದರೆ ಆಗ್ತದೆ. ಆರೂವರೆಗೆ ಮುಗಿಸ್ಬಿಟ್ಟು ಅಂದ್ರೆ ಸರಳವಾಗಿ ಆನಂದವಾಗಿ ನಿಮ್ಮ ಊರುಗಳನ್ನ ಸುಖವಾಗಿ ಹೋಗ್ತಾರೆ. ಈಗ ಲೇಟ್ ಆತಂದ್ರೆ ಸ್ವಲ್ಪ ಕತ್ಲ ಆತಂದ್ರೆ ತೊಂದರೆ ಆಗ್ತದೆ. ನಾಳೆಯಿಂದ ಸರಿಯಾಗಿ ನಾಲ್ಕು ನಾಲ್ಕೂವರೆಗೆ ಶುರು ಮಾಡ್ಬಿಡೋಣ. ನಾಲ್ಕೂವರೆಗೆ ಶುರು ಮಾಡಿ ಆರೂವರೆಗೆ ಎಲ್ಲ ಮುಗಿಸೇ ಬಿಡೋಣ. ನೀವೆಲ್ಲರೂ ಸರಿಯಾಗಿ ಟೈಮ್ ಸರಿಯಾಗಿ ಬಂದ್ರೆ ಭಾಳ ಸುಖ ಆಗ್ತದೆ, ಭಾಳ ಸಂತೋಷ ಆಗ್ತದೆ.
ಸಮಸ್ತ ಭಕ್ತವೃಂದವನ್ನು ಉದ್ದೇಶಿಸಿ ಶುಭ ಆಶೀರ್ವಚನವನ್ನು ನೀಡಿದ ಜಗದ್ಗುರು ಅಪ್ಪಾಜಿಯವರ.